ಅಡುಗೆ ಮಾಡಕ್ ಬರುತ್ತಾ ಅವಳಿಗೆ? ಬರಲ್ಲ ಅಲ್ವಾ? ಮೊದ್ಲು ಅದನ್ ಕಲ್ಸು. ಈ ಓದು ಬರ ವ್ಯಾಪಾರ ವ್ಯವಹಾರ ಎಲ್ಲ ಗಂಡ್ ಮಕ್ಳಿಗೆ. ಹೆಣ್ಮಕ್ಳು ಏನಿದ್ರು ಗಂಡ ಮನೆ ಮಕ್ಳು ಅಂತ ನಾವ್ ಹೇಳಿದ್ ಕೇಳ್ಕೊಂಡ್ ಮನೇಲಿ ಬಿದ್ದಿರ್ಬೇಕು, ತಿಳಿತಾ?
ಯಾಕೆ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ ರೀ? ಗಂಡ್ಮಗು ಮಾತ್ರ ಓದ್ಬೇಕಾ? ಹೆಣ್ಮಕ್ಳು ಯಾಕೆ ಓದ್ಬಾರ್ದು? ನಾನಂತೂ ಓದ್ಲಿಲ್ಲ, ಅವಳಾದ್ರೂ ಓದ್ಲಿ ಬಿಡಿ.
ಏನು ನನ್ ಮುಂದೆ ಮಾತಾಡೋ ಧೈರ್ಯ ಬಂತ ನಿನ್ಗೆ? ತೆಗೆದ್ ಕಪಾಳಕ್ ಬರ್ಸ್ತೀನಿ ನೋಡು. ಅಲ್ಲ, ಏನು ಓದ್ದೇನೆ ಇಷ್ಟ್ರ ಮಟ್ಟಕ್ಕೆ ಮಾತಾಡ್ತೀಯ ನೀನು ಅಂದ್ರೆ, ನಾಳೆ ಅವಳನ್ನ ಶಾಲೆ ಕಳ್ಸಿದ್ರೆ ಇಬ್ರು ಸೇರ್ಕೊಂಡು ನಮ್ಮನ್ನ ಏನ್ ಮಾಡಕ್ಕೂ ಎಸಲ್ಲ ನೀವು. ಹೇಳಿದ್ ಕೇಳ್ಕೊಂಡು ಮನೆ ಒಳಗ್ ಬಿದ್ದಿರ್ಬೇಕಷ್ಟೇ, ಜಾಸ್ತಿ ನಕರ ಮಾಡ್ಬಾರ್ದು. ಶಾಲೆಗೆ ಹೋಗ್ತಾಳಂತೆ ಶಾಲೆಗೆ. ಮಗ ನಡಿಯ, ನಿಂಗೆ ಗೊತ್ತಾಯ್ತು, ಹೋಗೋಣ.
ಹಾಂ ಶಿವಣ್ಣ, ನಾನು ಇನ್ನು ಹೊರಡ್ತೀನಿ, ಟೈಮ್ ಬೇರೆ ಆಯಿತು. ಅದೇ ನಿನ್ನೆ ಹೇಳಿದ್ನಲ್ಲ, ಮನೇಲಿ ಬೇರೆ ಸ್ವಲ್ಪ ಕೆಲಸ ಇದೆ ಅಂತ. ಸರಿ, ಹೊರಡ್ತೀನಿ.
ನಿಲ್ಲು. ಏನಯ್ಯ, ಎಲ್ಲಿಗೆ ಹೋಗ್ತಾ ಇದೀಯಾ?
ಸರ್ ನಮಸ್ಕಾರ ಸರ್. ಕೆಲಸ ಎಲ್ಲ ಮುಗೀತು ಸರ್, ಸಮಯ ಬೇರೆ ಆಯಿತು. ಅಮ್ಮನಿಗೆ ಸಂಜೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ.
ಏ, ಹಾಗೆಲ್ಲ ಹೋಗೋ ಹಾಗಿಲ್ಲ. ಅರ್ಜೆಂಟ್ ಕೆಲಸ ಇದೆ, ಇದ್ದು ಮುಗಿಸ್ಬಿಟ್ಟು ಹೋಗು.
ಸರ್, 12 ಗಂಟೆ ಡ್ಯೂಟಿ ಮಾಡಿದ್ದೀನಿ ಸರ್. ಮನೇಲಿ ಎಮರ್ಜೆನ್ಸಿ ಇದೆ, ನಾನು ಹೋಗ್ಲೇಬೇಕು ಸರ್.
ಏಯ್, ಇಷ್ಟೇ ಹೊತ್ತು ಕೆಲಸ ಮಾಡ್ಬೇಕು ಅಂತ ಎಲ್ಲೂ ಇಲ್ಲ ನೋಡು. ಈ ಕೆಲಸ ಮುಗಿಸಿ ಹೋಗು. ಆಗಲ್ಲ ಅಂದ್ರೆ ನಾಳೆಯಿಂದ ಬರ್ಲೇಬೇಡ.
Sir, sir, sir.
ಏಯ್, ಅಲ್ಲ, ಇವರೆಲ್ಲ ಕಂಪ್ನಿನ ತಮ್ಮ ಮನೆ ಅನ್ಕೊಂಡಿದಾರಾ ಹೆಂಗೆ ಅಂತ.
ಸರ್.
ನಿಂದೇನಮ್ಮ?
ನನ್ನ ಡೆಲಿವರಿ ಟೈಮ್ ಹತ್ರ ಬರ್ತಾ ಇದೆ ಸರ್. 15 ದಿನ ಲೀವ್ ಬೇಕಿತ್ತು. ಆಫೀಸ್ಗೆ ಬರೋಕೆ ತುಂಬ ಕಷ್ಟ ಆಗ್ತಿದೆ ಸರ್.
ಏನು, 15 ದಿನನಾ? ಏನಮ್ಮ, ನೀನು ಕಾಮಿಡಿ ಮಾಡ್ತಾ ಇದೀಯಾ? ಈಗ ತಾನೇ ಒಬ್ರಿಗೆ ಬೈಕ್ ಕಳ್ಸಿದ್ದೀನಿ. ಅಲ್ಲಮ್ಮ, ನಿಮ್ಗೆ ಇಷ್ಟ ಬಂದಾಗ ಲೀವ್ ಕೊಡಿ, ಸಂಬಳ ಕೊಡಿ ಅಂದ್ರೆ ಆಗುತ್ತಾ? ಆಗಲ್ಲ. ಹೋಗಿ ಹೋಗಿ ಕೆಲಸ ನೋಡಿ.
ಸರ್, 15 ದಿನದಲ್ಲಿ ನನ್ನ ಡೇಟ್ ಕೊಟ್ಟಿದ್ದಾರೆ. ನಾನು ಕೆಲ್ಸಕ್ಕೆ ಬಂದು ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಸರ್ ಮಾಡೋದು? ಮೊದಲೇ ಇಲ್ಲಿ ನಮ್ಗಂತ ಒಳ್ಳೆ ಸೌಕರ್ಯ ಯಾವುದೂ ಇಲ್ಲ.
<laughs> ನೋಡಮ್ಮ, ನಿಮ್ಮಂತವ್ರಿಗೆ ಕೆಲಸ ಕೊಡೋದೇ ಹೆಚ್ಚು, ಅಂತದ್ರಲ್ಲಿ ಸೌಕರ್ಯ ಎಲ್ಲ ಕೊಡಕ್ಕಾಗುತ್ತಾ? ಜಾಸ್ತಿ ಮಾತಾಡ್ಬೇಡ. ಲೀವ್ ಕೊಡಕ್ ಆಗಲ್ಲ ಅಂದ್ರೆ ಆಗಲ್ಲ. ಆದ್ರೆ ಕೆಲ್ಸಕ್ ಬನ್ನಿ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ತಾ ಇರಿ. ನಿಮ್ಮಂತವ್ರು ಸಾವಿರ ಜನ ಇಂಥ ಕೆಲ್ಸಕ್ಕೆ ಕಾಯ್ತಾ ಇದ್ದಾರೆ.
ಏನ್ ಸರ್, ಸ್ವಲ್ಪನೂ ಮನುಷ್ಯತ್ವನೇ ಇಲ್ವಾ ನಿಮ್ಗೆ? ನಮ್ಮಂತವ್ರ ಕಷ್ಟ ಯಾವಾಗ ತಾನೇ ಅರ್ಥ ಆಗುತ್ತೆ? ನನ್ಗೆ ನನ್ ಮಗುನೇ ಮುಖ್ಯ. ನಾನ್ ಹೋಗ್ತೀನಿ.
ನೋಡಿ ಸರ್, ಹೆಣ್ಮಕ್ಳನ್ನ ಆಫೀಸ್ ಒಳಗಡೆ ಬಿಟ್ಕೊಳ್ಳೋದೇ ದೊಡ್ಡ ಸಾಧನೆ. ಅಂಥದ್ರಲ್ಲಿ ಇವ್ರು ಹೇಳ್ದಂಗೆಲ್ಲ ಕೇಳ್ತಾ ಇದ್ರೆ ಆಗುತ್ತಾ ಸರ್?
ಅಲ್ಲ ರೀ, ಒಂದು ಹೆಣ್ಣಾಗಿ ಇಷ್ಟೊಂದು ಧೈರ್ಯನ ಇವ್ರಿಗೆ?
ಸರ್, ಹೆಣ್ಣು ಅಂತ ಅಷ್ಟೊಂದು ಕಡೆಗಣಿಸ್ಬೇಡಿ. ನಮ್ಗಿಂತ 100 ಪಟ್ಟು ನೋವು ತಿನ್ನೋ ಶಕ್ತಿ ಅವರಿಗಿದೆ. ನಾವು ಹುಟ್ಟಿ ಬೆಳೆದು ಏನಾದ್ರೂ ಗಳಿಸೋಕೆ ಅಂತ ಹೋರಾಟ ಮಾಡಿದ್ರೆ ಅವರು ಹುಟ್ತಾನೆ ಹೋರಾಟ ಮಾಡೋರು. ಅವರ ಹುಟ್ಟೆ ಒಂದು ಹೋರಾಟ ಸರ್. ಅದಕ್ಕೆ ಅವ್ರನ್ನ ನಾವು ನಡೆ ನುಡಿ ಸಂಸ್ಕೃತಿ ಅನ್ನೋ ಹೆಸರಲ್ಲಿ ಬಂಧಿಸ್ಬಿಟ್ಟು ಅಡಿಗೆ ಮನೆಯಲ್ಲಿ ಇರ್ಸಿರೋದು. ಅವರಿಗಿರೋ ಶಕ್ತಿಗೆ ಅವ್ರಿಗೇನಾದ್ರೂ ಶಿಕ್ಷಣ ಅಧಿಕಾರ ಸಿಕ್ಬಿಟ್ರೆ ನಮ್ಗೆಲ್ಲ ಅಷ್ಟೇ, ನಾವು ಮೂಲೆ ಸೇರ್ಕೊಳ್ಬೇಕಾಗತ್ತೆ.
ಅದ್ ಸರಿ, ನಾವು ವರ್ಕರ್ಸ್ಗಳಿಗೆ ಏನು ಬೆನಿಫಿಟ್ಸ್ ಕೊಡದೇ ಇದ್ರೆ ಅವರು ಗುಂಪು ಕಟ್ಕೊಂಡು ಹೋರಾಟ ಮಾಡಲ್ವೇನ್ರಿ?
ನೀವೊಳ್ಳೆ, ನಾವು ಅವರಿಗೆಲ್ಲ ಬರೀ ಊಟ ಕೊಟ್ಟೆ ದಿನ ಪೂರ್ತಿ ಕೆಲಸ ಮಾಡಿಸ್ಕೊಳ್ತಾ ಇದ್ವಿ ಸರ್. ನೀವು ಬಂದ್ಮೇಲೆನೆ ಸಂಬಳ ಅಂತ ಕೊಡ್ತಾ ಇರೋದು. ಅದು ಕೊಡೋದೇ ಹೆಚ್ಚು, ಇನ್ನು ಬೆನಿಫಿಟ್ ಬೇರೆ ಕೊಡ್ಬೇಕಾ? ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ. ಹೋರಾಟ ಮಾಡ್ಬೇಕು ಅಂದ್ರೆ ಸಂಘಟನೆ ಮಾಡ್ಬೇಕು, ಸಂಘಟನೆ ಆಗ್ಬೇಕು ಅಂದ್ರೆ ಧೈರ್ಯ ಬೇಕು. ಏನು ಇಲ್ದೇ ಇರೋರಿಗೆ ಧೈರ್ಯ ಬರ್ಬೇಕು ಅಂದ್ರೆ ಶಿಕ್ಷಣ ಇರ್ಬೇಕು. ನಾವು ಅದಕ್ಕೆ ಅವರಿಗೆ ಸಾವಿರಾರು ವರ್ಷಗಳಿಂದ ಅದನ್ನ ಅವರಿಗೆ ಕೊಟ್ಟಿಲ್ಲ.
ಏನೇ ಆಗ್ಲಿ, ನೀವು ತುಂಬಾ ಬ್ರಿಲಿಯಂಟ್ ಇದ್ರಲ್ರಿ. ನಿಮ್ಮಂತವ್ರು ನಮ್ಮ ಕಂಪ್ನಿಗೆ ಬೇಕು. Good job.
ಲೇ ಇವಳೆ, ಏ ಎಲ್ಲೇ ಇದೆಯಾ?
ಹಾ ಹೇಳ್ರಿ.
ಹಾ ಹಾ, ಇವತ್ತು ನಮ್ಮ ಮಗಳು ನೋಡಕ್ಕೆ ಆ ಗಂಡಿನ ಮನೆಯವ್ರು ಬರ್ತಾವ್ರೆ. ಹೋಗಿ ಅವಳನ್ನ ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡೋಗು.
ಏನ್ರಿ ಏನ್ ಹೇಳ್ತಾ ಇದ್ದೀರಾ ನೀವು? ಇನ್ನು ಚಿಕ್ಕ ಮಗು ಅದು, ಪ್ರಪಂಚ ಏನು ಅಂತಾನೆ ಗೊತ್ತಿಲ್ಲ ಪಾಪ ಅದಕ್ಕೆ. ಇವಾಗ್ಲೇ ಯಾಕ್ರಿ ಇದೆಲ್ಲ? ಅವಳನ್ನ ಶಾಲೆಗಂತೂ ಕಳಿಸ್ಲಿಲ್ಲ, ಬುದ್ಧಿ ಬರೋವರೆಗೂ ನಮ್ ಜೊತೆಲಾದ್ರೂ ಇರ್ಲಿ ಬಿಡಿ.
ಅಮ್ಮ ಅಮ್ಮ, ನಂಗೆಲ್ಲೂ ಕಳಿಸ್ಬೇಡ, ನಾನು ನಿನ್ ಜೊತೆನೇ ಇರ್ತೀನಿ.
ಹೇಯ್, ಸುಮ್ನಿರ್ತೀಯ ಹೆಂಗೆ? ಹೆಣ್ಮಕ್ಳಿಗೆ ಬುದ್ಧಿ ಬಂದಷ್ಟು ನಮ್ಗೆ ಸಮಸ್ಯೆ. ಅವ್ರು ಯಾವತ್ತಿದ್ರು ಹೊರಗಡೆ ಹೋಗೋರು. ಹೆಣ್ಮಕ್ಳು ಮನೇಲಿದ್ರೆ ಸೆರ್ಗಲ್ ಕೆಂಡ ಕಟ್ಕೊಂಡಂಗೆ. ನಿಂಗ್ ಗೊತ್ತಾಗಲ್ಲ, ಹೋಗು.
ಅಲ್ಲ ರೀ, ಇಲ್ಲಿ ಕೇಳಿ.
ಏನ್ ಕೇಳೋದು? ಮನೆ ಜವಾಬ್ದಾರಿ ಹೊತ್ಕೊಂಡ್ ನಡೆಸ್ತಿರೋ ನಾನು. ನಂಗ್ ಗೊತ್ತು ಯಾವಾಗ ಏನ್ ಮಾಡ್ಬೇಕು ಅಂತ. ಬಾಯಿ ಮುಚ್ಕೊಂಡ್ ನಾನು ಹೇಳ್ದಷ್ಟು ಕೇಳು. ಅವ್ರು ಬರೋ ಹೊತ್ತಿಗೆ ಅವಳಿಗೆ ಅಲಂಕಾರ ಮಾಡೋಗು.
ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ಆ ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ ನಾಲ್ಕು.
ಅಲ್ಲ ಸ್ವಾಮಿ, ನಿಮ್ ಪಾಡಿಗೆ ನೀವು ಬಂದ್ರಿ, ಹಾಡ್ ಕೇಳಿದ್ರಿ, ಎದ್ದೋಗ್ತಾ ಇದ್ದೀರಾ. ನಿಮ್ಮನ್ನೆಲ್ಲ ನೋಡಿದ್ರೆ ನೋವಲ್ಲಿದ್ದೀರಾ ಅನ್ಸುತ್ತೆ. ಯಾಕೆ, ಏನಾಯ್ತು ಹೇಳ್ರಪ್ಪ. ನಾನಂತೂ ನಿಮ್ ನೋವಿಗೆ ಪರಿಹಾರ ಅಲ್ಲ. ಯಾವ್ದಾದ್ರೂ ಕತೆ ಹೇಳಿ ನಿಮ್ಮನ್ನ ಸಮಾಧಾನ ಆದ್ರೂ ಮಾಡ್ತೀನಿ.
ಅಲ್ಲ ಸ್ವಾಮಿ, ನಾನು ಮತ್ತು ನಂತರ ಬೇಜಾನ್ ಜನ ಬೆಳಿಗ್ಗೆ 6 ಗಂಟೆಗೆ ಹೋಗಿ ಸಾಯಂಕಾಲ 6 ಗಂಟೆವರೆಗೂ ದುಡಿದ್ರು ನಮ್ ಬೆವರಿಗೆ ಬೆಲೆನೇ ಇಲ್ಲ. ನಮ್ಮೆಲ್ಲವ್ರಿಗೆ ಸ್ವಲ್ಪನೂ ಕರುಣೆ ಇಲ್ಲ. ನಾವು ಮನೆ ಕಳ್ಸೋವರೆಗೂ ದುಡಿತಾನೆ ಇರು ಅಂತಾರೆ. ನಮ್ ದುಡಿಮೆಗೆ ತಕ್ಕಂಗೆ ಸಂಬಳನೂ ಸಿಗ್ತಾ ಇಲ್ಲ. ಇದನ್ನೆಲ್ಲ ನೋಡಿ ನಾವೆಲ್ಲ ಅಸಹಾಯಕರಾಗಿ ಬಿಟ್ಟಿದೀವಿ. ನಮಗೆಲ್ಲ ಇದರಿಂದ ಮುಕ್ತಿ ಯಾವಾಗ ಸ್ವಾಮಿ?
ಅಯ್ಯೋ, ಯಾವ ಮುಕ್ತಿ? ಸಾವಿರಾರು ವರ್ಷಗಳಿಂದ ಬಂದವರೆಲ್ಲ ಇದನ್ನೇ ಕೇಳ್ತಾ ಇದ್ದಾರೆ.
ತಾತ ತಾತ, ಅಪ್ಪ ನನ್ ಶಾಲೆ ಹೋಗಕ್ಕೆ ಇಲ್ಲ ಅಂತ ಇದ್ದಾರೆ. ಯಾಕೆ ಹೆಣ್ಮಕ್ಳು ಶಾಲೆಗೆ ಹೋಗ್ಬಾರ್ದಾ?
ನಮ್ಮ ಮಾವ ಹೆತ್ರೆ ಗಂಡ್ ಮಗುನೇ ಹೆರ್ಬೇಕು, ಹೆಣ್ಣಾದ್ರೆ ಹುಟ್ಟಿದ ದಿನಾನೇ ಸಾಯಿಸ್ಬಿಡ್ತೀನಿ ಅಂತಾರೆ. ಯಾಕೆ ಮಕ್ಳಂದ್ರೆ ಗಂಡ್ಮಕ್ಳೇನಾ, ಹೆಣ್ಮಕ್ಳು ಮಕ್ಳಲ್ವಾ? ತಾತ, ಅದ್ಯಾರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನೀವಾದ್ರೂ ಒಂದ್ ಒಳ್ಳೆ ಕತೆ ಹೇಳಿ, ನಮ್ಗೆಲ್ಲ ಸಮಾಧಾನ ಆಗೋ ಥರ, ಖುಷಿ ಆಗೋ ಥರ.
ಹಾ, ಹೇಳ್ತೀನಿ. ನಮ್ಮನ್ನೆಲ್ಲ ಕಾಪಾಡಕ್ ಬರೋ ಮಹಾತ್ಮನ ಕತೆ ಹೇಳ್ತೀನಿ.
ಆ ಕಾಳಿನ ಕತೆ ಹೇಳ್ತೀನಿ. ಆ ವೀರನ್ ಕತೆ ಹೇಳ್ತೀನಿ.
ವೀರನ್ ಕಥೆ.
ಮೋಡನ ದಿಕ್ಕಲಿ ಬೆಟ್ಟದ ಅಡಿಯಲ್ಲಿ ಇದ್ದಿತು ಒಂದು ಸುಂದರ ಕಾಡು. ಕೋಮಲ ಮನಸ್ಸಿನ ವನ್ಯರ ಬಳಗದ ಹಸಿರಿನ ಸಿರಿವದ್ದ ಗಂಧದ ಬೀಡು.
ನಿನ್ಗೊಂದು ಮುದ್ದಾದ ಗಂಡು ಮಗು ಆಗ್ಲಮ್ಮ.
ಈ ಅಜ್ಜಿ, ಗಂಡ್ಮಗ ಯಾಕೆ? ನಂಗೆ ಹೆಣ್ಮಗನೇ ಬೇಕು. ಮತ್ತೆ ಆಶೀರ್ವಾದ ಮಾಡು.
ಆಯ್ತಾಯ್ತು, ಹೆಣ್ಮಗುನೇ ಆಗ್ಲಮ್ಮ.
ಬೆಂಕಿಯ ಮಳೆ ಬಿತ್ತು ಕಾಡಿನೂರಲ್ಲಿ.
ಏನ್ ಮಾತಾಡ್ತಾ ಇದೀಯ ನೀನು? ನಮ್ ಮನೆತನಕ್ಕೆ ಗಂಡ್ ಮಗುನೇ ಆಗ್ಬೇಕು, ಆಯ್ತಾ? ಅರ್ಥ ಆಯ್ತು ಅನ್ಕೊಂತೇನೆ.
ಆರ್ಭಟಿಸದ ಕಿಚ್ಚು ಚೆಲ್ಲಿ ನೋಡಿದರಲ್ಲಿ ಕೊಡವರ ತುಡು ಬೆವರು ಗೀರು ಕಡುಪಾಪಿ ರಕ್ಕಸರು, ರಕ್ತವುಂಡು ದೇಹ ಬಗೆವ ಕ್ರೂರ ಸೈತಾನರು, ಉಸಿರು ಕೂಡ ಪ್ರಾಣ ಹಿಂಡಿದ ಕಡುಪಾಯಿ ಜೀವವ ಸ್ವಾಭಿಮಾನದಿ ಎಣವ ಹೊತ್ತು ತಲುಪಿದೆ ಸ್ಮಶಾನವ. ಬಾಗಿದ ನಡುವು ಬಗ್ಗಿದ ತಲೆ ಹಿಡಿ ಶಾಪ ವಿಧಿ ಬರಹಕ್ಕೆ ಬದುಕು ನೀಡಿದ ಭಗೀರಥನ ಮೇಲೂ ಹೊರಟು ಹೋಯ್ತು ನಂಬಿಕೆ, ಹೊರಟೇ ಹೋಯ್ತು ನಂಬಿಕೆ. ಆದರೆ ಸೂತ್ರಧಾರನ ಸೂತ್ರ ಹರಿದು ಅಹಂಕಾರದಿ ಎದೆ ಬಿರಿದು ಮೆರವ ಅಸೂರರ ಉತ್ತಳಿಗಿಸುವ ದೊರೆಯ ನೊಂದು ಬೆಂದವರ ಭರವಸೆಯ ಹೊತ್ತು ಬಂದಳು ಒಬ್ಬಳು ಮಹಾತಾಯಿ.
ಜ್ಞಾನಸೂರ್ಯ ಅಂಬೇಡ್ಕರರನ್ನ ತನ್ನ ಗರ್ಭದಲ್ಲಿ ಹೊತ್ತು ತಾಯಿ ಭೀಮಾಬಾಯಿ ರಾಮ್ಜಿ ಸಪ್ಕಾಲರ ಜೊತೆ ಆಗಮನ.
ಗರ್ಭದಿ ನನ್ನಿರಿಸಿ ಊರಲ್ಲಿ ನಡೆಯುತ್ತಿರೆ ತೇರಲಿ ಕುಳಿತಂತೆ ಅಮ್ಮ. ಗುಮ್ಮ ಬಂತೆನಿಸಿ ಹೆದರಿ ನಿಂತಾಗ ನಿನ್ನ ಸೆರಗೆ ಕಾವಲು ಅಮ್ಮ. ಕಾಣದ ದೇವರಿಗೆ ಕೈಯ ಮುಗಿಯೆ, ನಿನಗೆ ನನ್ನುಸಿರೇ ಆರತಿ.
ನೀ ಹೊರಗಡೆ ಬಂದ್ಮೇಲೆ ಬಲಶಾಲಿ ಆಗ್ಬೇಕು, ನನ್ನ ನೋಡ್ಕೋಬೇಕು. ನನ್ನ ಹಾಗೆ ಕಷ್ಟದಲ್ಲಿರೋ ಜನರನ್ನ ನೋಡ್ಕೋಬೇಕು. ಬೇಗ ಬಾರೋ, ಬೇಗ ಬಾ.
ಬೆದರಿ ಬೆದರಿ ಚೆದುರಿ ಚುಕ್ಕಿ ಚಂದ್ರಮರು ಮುಗಿಲ ಸೆರೆಗೊಳಗೆ ಅವಿತು ಕುಳಿತಿರುವಾಗ ಜ್ವಾಲೆಯೊಬ್ಬಳು ಜ್ವಾಲಾಮುಖಿ ಹರಿದಿದ್ದಳಾಗ.
ಬಾಬಾ ಸಾಹೇಬರ ಜನನ.
ಗಗನನಿ ಭುವನನಿ ಶಿಖರನಿ ದಣಿದರೆ ಧರಣಿಗೆ ಧಣಿಯು ನೀ. ಉದಯನಿ ಉಲ್ಕೆನಿ ಸಕಲನಿ ಪಣವಿಡು ನಾಳೆಯ ಚರಿತೆ. ಯುಗವು ಇರುವ ತನಕವು ನೀನೇ, ಜನರ ಕಾಯು ಧಮನಿಯು ನೀನೇ. ತೊರೆವ ಅಲೆಯು ನೂರಿದೆ ಮುಂದೆ, ಅಂಜದೆದೆಯ ನಾವಿಕನೆದುರೇ. ಪಣವಿಡು ನಾಳೆಯ ಚರಿತೆ, ಪಣವಿಡು ನಾಳೆಯ ಚರಿತೆ.
ಅಮ್ಮ, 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 ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ.
ಭೀಮಾ, ಭೀಮಾ, ಯಾಕೆ? ಏನಾಯ್ತು? ಯಾಕೆ ಅಳ್ತಿದ್ಯಪ್ಪ?
ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ.
ಏನಾಯ್ತು ಹೇಳೋ.
ಅಲ್ಲಿ ಎಲ್ಲ ನನ್ನ ರೇಗಿಸ್ತಾರೆ, ಒಳಗಡೆ ಸೇರಿಸಲ್ಲ. ಅಮ್ಮ, ನನಗೆ ತುಂಬ ದಣಿ ಆಗಿತ್ತು. ಒಬ್ಬರು ಅವಾಗ ನೀರೇ ಕೊಡಲಿಲ್ಲ. ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ.
ಭೀಮಾ, ಹಠ ಮಾಡ್ಬೇಡಪ್ಪ, ಹಂಗೆಲ್ಲ ಅಳ್ಬಾರ್ದು, ಸುಮ್ನಿರು.
ನಾನು ಶಾಲೆಗೆ ಹೋಗಲ್ಲ. ನಾನು ಶಾಲೆಗೆ ಹೋಗಲ್ಲ. ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ.
ಭೀಮಾ, ಶಾಲೆಗೆ ಹೋಗ್ಬೇಕು, ಜಾಣ ಆಗ್ಬೇಕು, ಹಿಂಗೆಲ್ಲ ಹಠ ಮಾಡ್ಬಾರ್ದಪ್ಪ, ಹಠ ಮಾಡ್ಬಾರ್ದು.
ನಾನು ಶಾಲೆಗೆ ಹೋಗಲ್ಲ. ನಾನು ಶಾಲೆಗೆ ಹೋಗಲ್ಲ.
ನಾನಿದ್ದೀನಿ, ಹಠ ಮಾಡ್ಬೇಡಪ್ಪ.
ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ.
ಭೀಮಾ, ಭೀಮಾ, ಭೀಮಾ.
ನಾನು ಶಾಲೆಗೆ ಹೋಗಲ್ಲ.
ಸಾವಿರ ಬಳಿಗಳು ಸಮರದಿ ಸಾರಲಿ ಕ್ಷಣದಲ್ಲಿ, ಒಬ್ಬನೇ ಸೈನಿಕ ನಿನಗೆ ನೀ ಆಯುಧ ಜಗದಲ್ಲಿ.
ನೋಡು ರಾಮ್ಜಿ, ನಮಗೆ ಈ ಕಷ್ಟಗಳಿಂದ ಪರಿಹಾರ ಯಾವಾಗ ಸಿಗುತ್ತೋ, ನಮ್ಮನ್ನೆಲ್ಲ ಕಾಪಾಡೋಕೆ ಯಾವ ಪುಣ್ಯಾತ್ಮ ಅವತಾರ ಎತ್ತು ಬರ್ತಾನೋ.
ಕೇಳು ಭೀಮ, ನಮ್ಮಂತರ್ಗಾಗಿ, ತುಳಿತಕ್ಕೆ ಒಳಗಾದವ್ರಿಗಾಗಿ, ನೊಂದಿರೋರ್ಗಾಗಿ ಯಾರು ಅವತಾರ ಎತ್ತು ಬರಲ್ಲ. ನಾವೇ ಅವುಗಳ ವಿರುದ್ಧ ಹೋರಾಡೋ ಅವತಾರಗಳಾಗ್ಬೇಕು. ಭೀಮ, ನೀನು ಎಲ್ಲರನ್ನೂ ಕಾಪಾಡೋ ನಾಯಕ ಆಗ್ಬೇಕು. ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ. ನೀನು ಚೆನ್ನಾಗಿ ಓದಿ ಒಳ್ಳೆ ಅಧಿಕಾರದಲ್ಲಿ ಕೂತು ಕಷ್ಟದಲ್ಲಿರೋ ಪ್ರತಿಯೊಬ್ಬರನ್ನು ಕಾಪಾಡಬೇಕು. ಹೋಗು ಭೀಮ, ಶಾಲೆಗೆ ಹೋಗು, ಚೆನ್ನಾಗಿ ಓದು.
ದಶಕಂಠರೆದುರು ಧನುಜಾರಿ ರೀತಿಯಲ್ಲಿ ಬರಿವ ಜಮದಗ್ನಿ ಕೋಪವ ಮೀರಿಸಿ ಸರ್ವಭೂತಾನೆಂದು ಪರಮಾತ್ಮನನ್ನೇ ಪ್ರಶ್ನಿಸಿ ಸಿಡಿಲಂತೆ ಸಿರಿದ ಧೀರನೊಬ್ಬನ ಕತೆ, ವಿಧಿಯನ್ನೇ ಮೀರಿದ ವೀರನೊಬ್ಬನ ಕತೆ.
ಮತ್ತೆ ಏನದು ಅವನು?
ನಿನ್ನ ಕೈ ಹಿಡಿದು ನಡ್ಸೋವರೆಗೂ ನಾನಿರ್ತೀನಿ. ಮುಂದೆ ನನ್ನ ಕೈ ಬಿಟ್ಟು ಧೈರ್ಯವಾಗಿ ಎದುರು ನಿಲ್ಲೋದು ಹೇಳ್ಕೊಡ್ತೀನಿ.
ಸಾವನ್ನೇ ಎದುರಿಸು ಸುಲ್ತಾನನಂತೆ, ಸುಡುವ ಕೆಂಡವ ತೊಳೆದು ಕಡಿಯುವ ಕತ್ತಿಯ ಬಯಲ್ನಡೆದು ಎದೆಯೊಳಗೆ ಭುಗಿಲೆದ್ದ ಭಯವನ್ನ ಬಳಿದು ಗಂಡದೆಯ ದಂಡಾಗಿ ಮುನ್ನುಗ್ಗಿ ಬಂದ ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಹೆಣ್ಮಗು.
ಇವನು ಇವನ್ ಕಾಪಾಡ್ತಾನೆ.
ಕೋಟಿ ಕನಸುಗಳ ಅರಮನೆಗೆ ಧೈರ್ಯ ನೀಡ ಕಾವಲು ನಾನಾಗುವೆನಮ್ಮ. ಭೂಮಿ ನೋಡಿ.